ನಾವು ನಿತ್ಯ ಸೇವಿಸುವ ಆಹಾರ ಮತ್ತು ದಿನಚರ್ಯ ಇವುಗಳನ್ನು ಬದಲಾವಣೆ ಮಾಡಿಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಗೆ ನಾವು ಪರಿಹಾರವನ್ನು ಹೇಗೆ ಕಂಡಿಡ್ಕೊಳ್ಬಹುದು? ದೇಹದಲ್ಲಿ ಇರುವಂಥ ವಿಷಕಾರಿ ಅಂಶಗಳನ್ನು ಹೊರಹಾಕುವ ಕೆಲಸವನ್ನು ಈ ಕಷಾಯ ಮಾಡಲಿಕ್ಕೆ ಶುರು ಮಾಡುತ್ತೆ. ಹಾಗಿದ್ರೆ ಯಾವ ಕಷಾಯ ಮಾಡ್ಕೊಳ್ಳೋಕೆ ಸಾಧ್ಯ ಮನೆಯಲ್ಲಿ? ಇನ್ನು ಈ ನಿಯಂತ್ರಣವನ್ನು ಮನೆಯಲ್ಲಿ ನಾವು ಹೇಗೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಂತ ಒಬ್ಬ ಮನೆ ವೈದ್ಯನಾಗಿ ನಾನು ನಿಮಗೆ ಕೆಲವೊಂದಷ್ಟು ವಿಚಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮನೆಯಲ್ಲಿ ಏನು ಮಾಡ್ಕೊಳ್ಬಹುದಪ್ಪ ಈ ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಅಂತಂದರೆ, ಮೊದಲನೇದಾಗಿ ಆಯುರ್ವೇದ ದಿನಚರ್ಯವನ್ನು ನಾವು ಅನುಸರಿಸೋದನ್ನು ಕಲಿಬೇಕು. ಹಲವಾರು ಆಯುರ್ವೇದ ಸಂಹಿತೆಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಆಯುರ್ವೇದ ದಿನಚರ್ಯ, ಋತುಚರ್ಯದ ಬಗ್ಗೆ ಮತ್ತು ಆಹಾರ ಸೇವನೆಯ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಹಿತಬುಕ್, ಮಿಥಬುಕ್ ಮತ್ತು ಹಿತಬುಕ್ ಮತ್ತು ಮಿಥಬುಕ್ ಅಂತ ಹೇಳ್ತಾರೆ. ಅಂತಂದರೆ ಹಿತವಾಗಿರಬೇಕು ನಾವು ಸೇವಿಸುವಂತಹ ಆಹಾರ ಮತ್ತು ಮಿತವಾಗಿ ಇರಬೇಕು ಅಂತ. ನಾವು ನಮ್ಮ ದೇಹಕ್ಕೆ ಇದನ್ನೇ ನಾವೇನು ಹೇಳ್ತೀವಿ ಇವಾಗ ಅಡ್ವಾನ್ಸ್ಡ್ ಫುಡ್ ಸೈನ್ಸ್ ಏನು ಹೇಳ್ತಾರೆ, ನೀವು ಸಮತೋಲಿತ ಆಹಾರ, ಬ್ಯಾಲೆನ್ಸ್ಡ್ ಡಯಟ್ ಮಾಡಿ ಅಂತ. ದೇಹಕ್ಕೆ ಏನು ಬೇಕು ಅನ್ನೋದನ್ನು ತಿಳ್ಕೊಂಡು ನಾವು ಆ ಆಹಾರವನ್ನು ಕೊಡುವಂಥದ್ದು. ದಿನಚರ್ಯ ಪ್ರಾರಂಭ ನಾವು ಎದ್ದಾಗಿನಿಂದ, ದಿನಚರ್ಯ ಎಂದರೇನು, ನಾವು ಬೆಳಗ್ಗೆ ಎದ್ದಾಗಿನಿಂದ ಮಲಗುವವರೆಗೆ ನಮ್ಮ ಆಹಾರ ಸೇವನೆಯಿಂದ ಹಿಡಿದು ನಮ್ಮ ಎಲ್ಲ ಆ್ಯಕ್ಟಿವಿಟೀಸ್ ಯಾವ ರೀತಿ ಇರಬೇಕು, ದಿನದ ಪ್ರಾರಂಭ ಹೇಗೆ ಮಾಡಬೇಕು, ಅಂತ್ಯ ಹೇಗಾಗಬೇಕು ನೀವು ಮಲಗುವವರೆಗೆ, ಇದರ ಸವಿಸ್ತಾರವಾದ ವಿಚಾರವೂ ಕೂಡ ಆಯುರ್ವೇದದಲ್ಲಿ ಇದೆ. ಅದನ್ನು ನಾವು ಅನುಸರಿಸೋದನ್ನು ಕಲ್ತ್ಕೊಂಡಿದ್ದೆ ಅಂತಾದರೆ ಖಂಡಿತವಾಗಿಯೂ ಈ ಅಧಿಕ ರಕ್ತದೊತ್ತಡ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ಸಾಧ್ಯ. ಮೊದಲು ನಾವು ಬೆಳಗ್ಗೆ ಒಂದು 6 ಗಂಟೆಗೆ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲನೇದಾಗಿ ಮನೆಯಲ್ಲಿ ಏನು ಮಾಡ್ಬೋದು, ಕಾಫಿ ಟೀ ಸೇವನೆಯನ್ನು ಮಾಡೋಕ್ಕಿಂತ ಮುಂಚೆ, ಈಗ ಸರ್ವೇ ಸಾಮಾನ್ಯವಾಗಿ ಸಕ್ಕರೆಯಿಂದ ಮಾಡಿರ್ತಕ್ಕಂಥ ಕಾಫಿ ಅಥವಾ ಟೀ ಸೇವನೆ ಮಾಡುವಂಥದ್ದು ಒಂದು ಕಾಮನ್ ಆಗಿರುವಂಥ ಒಂದು ವಿಚಾರ ಪ್ರತಿಯೊಬ್ಬರ ಮನೆಯಲ್ಲೂ. ಇದರ ಬದಲಾಗಿ ಒಂದು ನೀವೇನು ಮಾಡ್ಬೋದು, ಒಂದು ಕಷಾಯವನ್ನು ಮಾಡಿಕೊಂಡು ಸೇವನೆ ಮಾಡುವಂಥದ್ದು. ಈ ಕಷಾಯ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ದೇಹಕ್ಕೆ ಯಾವುದು ನಮಗೆ ಬೇಡದೇ ಇರುವಂತಹ ಕೆಮಿಕಲ್ಸು ಬೆಳಗ್ಗೆ ಬೆಳಗ್ಗೆನೇ ನಾವು ದೇಹಕ್ಕೆ ತುಂಬೋದು ಮೊದಲನೇದಾಗಿ ಅವಾಯ್ಡ್ ಆಗುತ್ತೆ. ಅದರ ಜೊತೆಗೆ ರಕ್ತನಾಳಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ, ಹೊರಗಿನ ಆಹಾರದ ಸೇವನೆಯಿಂದ ಇರ್ಬೋದು, ಹಲವಾರು ನಾವು ಏನೇನು ಕಾರಣಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಈ ಕಾರಣಗಳಿಂದ ಏನು ನಮಗೆ ಟಾಕ್ಸಿನ್ಸ್ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ ಮತ್ತು ರಕ್ತ ಮಂದಾಗೋದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನೇನು ದೇಹಕ್ಕೆ ಸೇರಿಕೊಳ್ಳುತ್ತೆ, ಇದನ್ನು ಕರಗಿಸುವ ಪ್ರಯತ್ನ ಮುಂಜಾನೆಯೇ ಪ್ರಾರಂಭ ಆಗುತ್ತೆ. ದೇಹದಲ್ಲಿ ಇರುವಂಥ ವಿಷಕಾರಿ ಅಂಶಗಳನ್ನು ಹೊರಹಾಕುವ ಕೆಲಸವನ್ನು ಈ ಕಷಾಯ ಮಾಡಲಿಕ್ಕೆ ಶುರು ಮಾಡುತ್ತೆ. ಹಾಗಿದ್ರೆ ಯಾವ ಕಷಾಯ ಮಾಡ್ಕೊಳ್ಳೋಕೆ ಸಾಧ್ಯ ಮನೆಯಲ್ಲಿ? ಮೊದಲನೇದಾಗಿ ಅಧಿಕ ರಕ್ತದೊತ್ತಡ ಮತ್ತು ರಕ್ತದ ತನ್ನ ಮಂದವಾಗಿರುವಂಥ ರಕ್ತವನ್ನು ನಾವು ಅದನ್ನು ತೆಳುವು ಮಾಡ್ಕೊಳ್ಬೇಕು ಅಂತಂದರೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಮನೆಯಲ್ಲಿ ಮೊದಲು ಚಕ್ಕೆ, ಅಡುಗೆ ಮನೆಯಲ್ಲಿ ಸಿಕ್ಕುವಂತಹ ayurveda ಒಂದು ಮೂಲಿಕೆ, ಆಯುರ್ವೇದದ ವಸ್ತು ಅಂತಲೇ ಹೇಳಿದ್ರೆ ತಪ್ಪಾಗಲಾರ್ದು. ಚಕ್ಕೆಯನ್ನು ತೆಗೆದುಕೊಳ್ಬೇಕು. ಆ ಚಕ್ಕೆಯನ್ನು ಒಂದು ಸ್ವಲ್ಪ ತೆಗೆದುಕೊಂಡು ಅದನ್ನು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಅದನ್ನು ತೊಳೆದು ಹುರಿದು ಪೌಡ್ರ್ ಮಾಡ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಜೀರಿಗೆಯನ್ನು ಹಾಕೋದು, ಸ್ವಲ್ಪ ಹೋಮ್ ಕಾಳನ್ನು ನಾವು ಅದ್ರ ಜೊತೆಗೆ ಹಾಕ್ಕೊಳ್ಳೋದು. ಸೊ ಅಂದರೆ ತಮಗೇನಾದರೂ ಸಿಕ್ಕುತ್ತೆ ಅಂತ ಆದರೆ, ತಾವೇನಾದರೂ ಬೆಳೆಸ್ಕೊಂಡಿದ್ರೆ ಪಾಟಲ್ಲಿ ಅಮೃತ ಬಳ್ಳಿಯ ಸ್ವಲ್ಪ ಒಂದೆರಡು ಮೂರು ಎಲೆಗಳನ್ನು ಅದರಲ್ಲಿ ಹಾಕುವಂಥದ್ದು. ಅದ್ರ ಜೊತೆಗೆ ಬ್ರಾಹ್ಮಿ ಎಲೆಯನ್ನು ಹಾಕುವಂಥದ್ದು. ಇದಿಷ್ಟನ್ನು ಹಾಕಿ ಸ್ವಲ್ಪ ಸೈಂಧವ ಲವಣ, ಒಂದು ಚಿಟಿಕಿ ಸೈಂಧವ ಲವಣವನ್ನು ಹಾಕಿ, ಒಂದು ಸ್ಪೂನ್ ಸಾವಯವ ಬೆಲ್ಲ, ಇದಿಷ್ಟನ್ನು ಹಾಕಿ ಅದನ್ನು ಕುದಿಸ್ಬೇಕು. ಅದನ್ನು ಕುದಿಸಿ ಕಷಾಯ ಬಂದಿದ್ದಕ್ಕೆ ಅದನ್ನು ಕುಡಿಯೋ ಹದಕ್ಕೆ ತಣ್ಣಗೆ ಮಾಡಿಕೊಂಡು ಒಂದು 50 ರಿಂದ 100 ml ಅದನ್ನು ನಾವು ಸೇವನೆ ಮಾಡುವಂಥದ್ದು. ಸೊ ಈ ಕಷಾಯ ಸೇವನೆ ಪ್ರತಿನಿತ್ಯವೂ ಮಾಡಬಹುದು, ಅಥವಾ ವಾರದಲ್ಲಿ ಒಂದು 3 ಸತಿನಾದರೂ ಇದನ್ನು ಮಾಡಬಹುದು. ಸೊ ಈ ರೀತಿ ಈ ಕಷಾಯದ ಸೇವನೆ ಮಾಡೋದ್ರಿಂದ ಇದು ಒಂದು ವಿಧ. ಸೊ ಹಲವಾರು ಬೇರೆ ಬೇರೆ ಕಾಂಬಿನೇಷನನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದನ್ನು ಪ್ರತಿನಿತ್ಯ ವಾರದಲ್ಲಿ ಒಂದು 3 ದಿವಸನಾದರೂ ನಾವು ಮಾಡ್ತಾ ಬಂದರೆ ಸೊ ನಮಗೆ ಈ ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ಇದೇ ಕಷಾಯವನ್ನು ನೀವು ರಾತ್ರಿ ಸೇವನೆ ಮಾಡುವಾಗ, ಒಂದು ರಾತ್ರಿ ಮಲಗೋಕ್ಕಿಂತ ಮುಂಚೆ ಊಟವೆಲ್ಲ ಆಗಿ ಒಂದು ಅರ್ಧ ಗಂಟೆ 1 ಗಂಟೆಯ ನಂತರ ನೀವು ಮಲಗುವಾಗ ಈ ಕಷಾಯವನ್ನು ಸೇವನೆ ಮಾಡ್ಬೋದು. ಅವಾಗ ಏನು ಮಾಡಬೇಕಾಗತ್ತೆ ಅಂದರೆ, 1 ಅಥವಾ 2 ಇಲುಕು ಬೆಳ್ಳುಳ್ಳಿಯನ್ನು ಕುಟ್ಟಿ ಅದಕ್ಕೆ ಹಾಕೋದು. ಸೊ ಅದಕ್ಕೆ ಹಾಕಿ ಅದನ್ನು ಕುದಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಈ ಅಧಿಕ ರಕ್ತದೊತ್ತಡ ಅಥವಾ ಕಡಿಮೆ ರಕ್ತದೊತ್ತಡ, ಲೋ BP or high BP, ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಇನ್ನು ಒಂದು ಗ್ರೀನ್ ಜ್ಯೂಸ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಗ್ರೀನ್ ಜ್ಯೂಸ್ ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ಬ್ರಾಹ್ಮಿ ಎಲೆ ಸಾಮಾನ್ಯವಾಗಿ ಪಾಟ್ಗಳಲ್ಲಿ, ಮನೆಗಳಲ್ಲಿ ಈ ಬ್ರಾಹ್ಮಿಯನ್ನು ಬೆಳೆಸೋದು ಸಾಕಷ್ಟು ಜನ ನಾನು ನೋಡಿದ್ದೀನಿ, ಸಾಕಷ್ಟು ಮನೆಗಳಲ್ಲಿ ಇದನ್ನು ಬೆಳೆಸ್ತಾ ಇರ್ತಾರೆ. ಸೊ ಇದನ್ನು ಬ್ರಾಹ್ಮಿ ಬೆಳೆಸ್ಕೊಂಡಿರ್ತಕ್ಕಂಥವ್ರು ಒಂದು 10 ಬ್ರಾಹ್ಮಿ ಎಲೆಯನ್ನು ತೆಗೆದುಕೊಳ್ಳೋದು, ಅದರ ಜೊತೆಗೆ ತುಳಸಿ, ಕಪ್ಪು ತುಳಸಿ ಒಂದು 5-6 ದಳ ಕಪ್ಪು ತುಳಸಿನ ತಗೊಳ್ಳೋದು, ಜೊತೆಗೆ ಸ್ವಲ್ಪ ಕಾಳು ಮೆಣಸು ಮತ್ತು ಲವಂಗ, ಕಾಳು ಮೆಣಸು ಮತ್ತು ಲವಂಗ, ಒಂದು ಪೀಸ್ ಶುಂಠಿ. ಸೊ ಇದಿಷ್ಟನ್ನು ನಾವು ತಗೊಳ್ಳೋದು. ಅದನ್ನು ತಗೊಂಡು ಏನು ಮಾಡೋದು, ಅದ್ರ ಜೊತೆಗೆ ಒಂದು ಪೀಸ್ ನೀವು ಸೌತೆಕಾಯಿ ಅಥವಾ ಕ್ಯಾರೆಟ್, ಇಲ್ಲ ಎರಡನ್ನೂ ಹಾಕಿದ್ರೂ ತಪ್ಪೇನಿಲ್ಲ. ಸೊ ಇದಿಷ್ಟನ್ನು ಹಾಕಿ ಒಂದು ರೌಂಡ್ ನಾವು ಓಡಿಸ್ಕೋಬೇಕು. ಮಿಕ್ಸಿಯಲ್ಲಿ ಓಡಿಸ್ಕೊಂಡು ಸೊ ಅದನ್ನು ಕೆಳಗಡೆಗೆ ಇಳಿಸ್ಕೊಂಡು, ಬೇಕಿದ್ದರೆ ಜೇನುತುಪ್ಪ, ಒಂದು ಸ್ಪೂನ್ ಜೇನುತುಪ್ಪನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು 100 ml ಈ ಜ್ಯೂಸನ್ನು ಕುಡಿತಾ ಬರೋದು. ಸೊ ಹೀಗೆ ಮಾಡಿದಾಗಲೂ ಕೂಡ ಬರೀ BP ಮಾತ್ರವೇ ಅಲ್ಲ, 10 ಹಲವಾರು ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಚೂರ್ಣದ ಬಗ್ಗೆ ಒಂದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಚೂರ್ಣವನ್ನು ಕೂಡ ನಾವು ಪ್ರಿಪೇರ್ ಮಾಡಿ ಮನೆಯಲ್ಲಿ ಇಟ್ಕೊಳ್ಬೋದು. ರಕ್ತದೊತ್ತಡ, ನರದೌರ್ಬಲ್ಯ, ನರಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಅಂತ ಬಂದಾಗ ಆಯುರ್ವೇದದಲ್ಲಿ ಒಂದು ಒಳ್ಳೆಯ ಮೂಲಿಕೆಯನ್ನು ನಾವು ಪ್ರತಿಯೊಬ್ಬ ವೈದ್ಯನೂ ಬಳಸೇ ಬಳಸ್ತಾನೆ, ಅದು ಹಿರೇಮದ್ದು.
ಸೊ ಈ ಹಿರೇಮದ್ದು ಹಳ್ಳಿಗಳ ಕಡೆ ಕೂಡ ಸಿಗುತ್ತೆ. ಹಾಗೆ ಹಳ್ಳಿಗಳ ಕಡೆ ಇರುವಂಥವ್ರಿಗೆ ಅದನ್ನು ಹೋಗಿ ಹೊರಗಡೆಯಿಂದ ತರೋದಕ್ಕೆ ಸಾಧ್ಯ ಇದೆ. ಸೊ ಅಕಸ್ಮಾತ್ ಇಲ್ಲ ನಾವು ಪಟ್ಟಣಗಳಲ್ಲಿ ವಾಸ ಮಾಡ್ತಿದ್ದೀವಿ ಅಂತಂದರೆ ನೀವು ಗ್ರಂಥಿಗೆ ಅಂಗಡಿಗಳಿಗೆ ಹೋದರೆ ಅಥವಾ ayurveda ಶಾಪ್ಗಳಿಗೆ ಹೋದರೆ ಆ ಅಶ್ವಗಂಧದ ಚೂರ್ಣ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಅಶ್ವಗಂಧದ ಚೂರ್ಣವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಏನು ಮಾಡಬೇಕು ಅದಕ್ಕೆ ಅಂತಂದರೆ ಒಂದು ಟೀ ಸ್ಪೂನ್ ನೀವು ಅಶ್ವಗಂಧದ ಚೂರ್ಣವನ್ನು ಹಾಕಿದ್ದೀರಾ ಅಂತಂದರೆ, ಸೊ ಇನ್ನು 1 ಸ್ಪೂನು ಜೀರಿಗೆ ಪುಡಿ ಹಾಕಬೇಕು. ಸೊ 1 ಸ್ಪೂನು ಆಜ್ವಾನದ ಪುಡಿಯನ್ನು ಹಾಕಬೇಕು. ಸೋಂಪನ್ನು ತೆಗೆದುಕೊಂಡು ಅದನ್ನು 1 ಸ್ಪೂನ್ ಹಾಕಬೇಕು. ಇದನ್ನೆಲ್ಲ ಪೌಡ್ರ್ ಮಾಡಿ ಅದರಲ್ಲಿ ಜೊತೆಗೆ ಬೆರೆಸ್ಕೊಂಡು ಸೊ ನಾವೇನು ಮಾಡ್ಬೋದು, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಕುದಿಸ್ಕೊಂಡು ಕಷಾಯವನ್ನು ಮಾಡ್ಬೋದು. ಅಥವಾ ಜೇನುತುಪ್ಪದ ಜೊತೆಗೆ ಅದನ್ನು ಬೆರೆಸಿ ಬೆಳಗ್ಗೆ ಮತ್ತು ಸಾಯಂಕಾಲ ಊಟದ ನಂತರ, ಊಟಕ್ಕಿಂತ ಮುಂಚೆ ಅಲ್ಲ ಇದು, ಊಟದ ನಂತರ ಅದನ್ನು ನಾವು ತಿಂದ್ಬಿಟ್ಟು ಮಲಗ್ಬೋದು. ಸೊ ಇದನ್ನು ತೆಗೆದುಕೊಂಡಾದಮೇಲೆ ಒಂದು ಅರ್ಧ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆಯ ನಂತರ 1 ಗ್ಲಾಸ್ ನೀರು, ಲ್ಯೂಕ್ವಾಮ್ ವಾಟರ್ನ ಸೇವನೆ ಮಾಡುವಂಥದ್ದು. ಸೊ ಹೀಗೆ ಮಾಡೋದ್ರಿಂದ ಸೊ ನಾವು ಅಧಿಕ ರಕ್ತದ ಒತ್ತಡ ಸಮಸ್ಯೆಯಿಂದ ಸರಾಗವಾಗಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ. ಈ ಮನೆ ವೈದ್ಯದಲ್ಲಿ ನಾವು ಏನು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ ಇದೇ ಅಂತಿಮವಾಗಿರೋದಿಲ್ಲ. ಸೊ ನಿಮಗೇನಾದರೂ ಹತ್ತಾರು ವರ್ಷಗಳಿಂದ ಸಮಸ್ಯೆ ಇದೆ, ಸೊ ನಾವು ಈ ಥರದ್ದೆಲ್ಲ ಮನೆಯಲ್ಲಿ ಮಾಡಿಕೊಂಡು ಕೂಡ ನಮಗೆ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ವೈದ್ಯರ ಭೇಟಿಯಂತೂ ಖಂಡಿತವಾಗಿಯೂ ಮಾಡಬೇಕಾಗತ್ತೆ. ಸೊ ನಿಮ್ಮ ಹತ್ತಿರದಲ್ಲಿ ಇರುವಂತಹ ಪಾರಂಪರಿಕ ayurveda ವೈದ್ಯರು, ಅಂತಹ ವೈದ್ಯರನ್ನು ಅಥವಾ ayurveda ವೈದ್ಯರನ್ನು ತಮಗೆ ಯಾರ ಹೆಚ್ಚು ಬೇಗ ನಿಮಗೆ ಈ ವೈದ್ಯರ ನೀವು ತಮಗೆ ಸಿಗ್ತಾರೋ ಅಂಥ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಸೊ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೊಳ್ಬಹುದು. ಈ ತನಕ ನಾವು ಅಧಿಕ ರಕ್ತದೊತ್ತಡ ಮತ್ತು ಕಡಿಮೆ ರಕ್ತದೊತ್ತಡ, ಲೋ BP ಮತ್ತು ಹೈ BP, ಇದಕ್ಕೆ ಕಾರಣಗಳೇನು, ರೋಗದ ಲಕ್ಷಣಗಳೇನು, ಮನೆಯಲ್ಲಿ ನಾವು ಹೇಗೆ ವೈದ್ಯವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಒಂದು ಪ್ರಾಥಮಿಕ ಹಂತದ ಮಾಹಿತಿಯನ್ನು ಕೂಡ ಇಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯದ ಸಮಸ್ಯೆಗಳ ಬಗ್ಗೆ, ಸಮಸ್ಯೆಗಳಿಗೆ ಮನೆಯಲ್ಲೇ ಪರಿಹಾರವನ್ನು ಹೇಗೆ ಮಾಡಿಕೊಳ್ಬೋದು ಅಂತ ನಮ್ಮ manevaidya ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.